ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Dr. Anil Rai, ಆಂತರಿಕ ಆರೋಗ್ಯ ಸಲಹೆಗಾರ. ಈಗಾಗಲೇ ಸಣ್ಣ ಮಕ್ಕಳ ಹತ್ರ ಯಾವ ರೀತಿ ಮಾತನಾಡಬೇಕು, ದೊಡ್ಡ ಮಕ್ಕಳ ಹತ್ರ ಯಾವ ರೀತಿ ವಿಮರ್ಶೆಯನ್ನು ಮಾಡಬೇಕು, ಮಾತನಾಡಬೇಕು, ನಾವು ಅವ್ರ ಜೊತೆಗೆ ಮಾತಾಡ್ತಾ ಹೇಗೆ ಮಕ್ಕಳನ್ನು ಬೆಳೆಸಬೇಕೆಂಬ ಬಗ್ಗೆ ನಾವು ನೋಡಿದ್ದೀವಿ. ಮಕ್ಕಳ ಹತ್ರ ಪಾಸಿಟಿವ್ ಎಫರ್ಮೇಷನ್ಸ್ ಅಥವಾ ಪಾಸಿಟಿವ್ ಆಗಿ ಮಾತನಾಡೋದರಿಂದ ಮತ್ತು ನೆಗೆಟಿವ್ ಆಗಿ ಮಾತನಾಡೋದರಿಂದ ಅಥವಾ ನೆಗೆಟಿವ್ ಆಗಿ ಹೇಳುವುದರಿಂದ ಅವರ ಮನಸ್ಸಿನ ಮೇಲೆ ಯಾವ ಪ್ರಭಾವವನ್ನು ಬೀರ್ತದೆ ಅಂತ ತಿಳ್ಕೊಳ್ಳೋಣ. ಮಕ್ಕಳು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡ್ರೆ ಅಥವಾ ಸಣ್ಣ ಪುಟ್ಟ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಅದನ್ನು ಅಪ್ರಿಷಿಯೇಟ್ ಮಾಡುವಂಥ, ಅದನ್ನು ಒಳ್ಳೆಯ ಕೆಲಸ ಮಾಡಿದ್ದಿ, ಇನ್ನು ಮುಂದೆ ಈ ರೀತಿ ಮಾಡುವಂತ ಹೇಳುವಂಥ ಒಳ್ಳೆಯ ಗುಣಗಳನ್ನು ಅವರಿಗೆ ಉತ್ತೇಜನ ಮಾಡುವಂಥ ಅಭ್ಯಾಸವನ್ನು ನಾವು ಬೆಳೆಸಬೇಕು. ಆಗ ಮನಸ್ಸಿನ ಒಳಗೆ ತಾನು ಮಾಡಿದ್ದು ಒಳ್ಳೆಯದಾಯಿತು, ಇನ್ನು ಮುಂದೆಯೂ ಇದೇ ರೀತಿ ಮಾಡಬೇಕು ಅಂತ ಹೇಳುವ ಮನಸ್ಥಿತಿ ಬೆಳವಣಿಗೆ ಆಗ್ತದೆ. ಯಾವಾಗಲೂ ಮಕ್ಕಳನ್ನು ಹೀಯಾಳಿಸುವುದು, ಬೈಯುವುದನ್ನು ಬಿಟ್ಟು ಪಾಸಿಟಿವ್ ಅಫರ್ಮೇಷನ್ಸ್ ಹಾಕ್ತಾ ಹೋದರೆ ಮಕ್ಕಳು ಬೆಳವಣಿಗೆಯಲ್ಲಿ, ಅಂದರೆ ಮಕ್ಕಳ ಮನಸ್ಸಿನ ಬೆಳವಣಿಗೆಯಲ್ಲಿ ಅದು ತುಂಬ ಸಹಕಾರಿಯಾಗ್ತದೆ. ಅದ್ರ ಜೊತೆಗೆ ಮಕ್ಕಳಿಗೆ ಆಸಕ್ತಿ ಇರುವಂಥ ವಿಷಯಗಳಲ್ಲಿ ನಾವು ಮಾತನಾಡಬೇಕು. ನಮಗೆ ಆಸಕ್ತಿ ಇದೆ ಅಂತ ಹೇಳಿ ನಾವು ಯಾವುದೋ ವಿಷಯವನ್ನು ಗಂಟೆಗಟ್ಟಲೆ ಮಕ್ಕಳ ಜೊತೆಗೆ ಮಾತನಾಡೋ ಬದಲು ಅವರ ಆಸಕ್ತಿಯನ್ನು ನೋಡಿ ಆ ವಿಷಯದಲ್ಲಿ ಮಾತನಾಡ್ತಿದ್ರೆ ಮಕ್ಕಳು ಬೇಗ ನಮ್ಮ ಜೊತೆಗೆ ಕನೆಕ್ಟ್ ಆಗ್ತಾರೆ. ಮತ್ತು ನಾವು ಹೊಸ ವಿಷಯವನ್ನು ಮಕ್ಕಳಿಗೆ ತಿಳಿಸಲಿಕ್ಕೆ ಅದು ಸುಲಭ ಸಾಧ್ಯವಾಗ್ತದೆ. ಹೀಗಾಗಿ ಮಕ್ಕಳಿಗೆ ಕನೆಕ್ಟ್ ಆಗುವಂಥದ್ದು, ಅವರ ಆಸಕ್ತಿಯನ್ನು ಹುಡುಕಿ ಹೇಳುವಂಥದ್ದು ಅತ್ಯಂತ ಮುಖ್ಯವಾಗ್ತದೆ. ಈ ರೀತಿ ಮಕ್ಕಳ ಜೊತೆಗೆ ಮಾತನಾಡ್ತಾ ಇರಬೇಕಾದ್ರೆ ಒಂದು ದೊಡ್ಡ ಪ್ರಯೋಜನ ಇದೆ. ಅದೇನಂತ ಹೇಳಿದರೆ, ತುಂಬ ಪೋಷಕರು ಹೇಳುವುದಿದೆ, ಹುಟ್ಟುಗುಣ ಘಟ್ಟ ಹತ್ತಿದ್ರೂ ಹೋಗುವುದಿಲ್ಲ ಅಥವಾ ಹುಟ್ಟುಗುಣವನ್ನು ನಮಗೆ ತ್ಯಜಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಎಷ್ಟೋ ಹಿರಿಯರು ಹೇಳುವುದನ್ನು ನಾನು ಕೇಳಿದ್ದೇನೆ. ಒಂದು ಮಾತಿದೆ, ಮಕ್ಕಳ ಜೊತೆಗೆ ಸರಿಯಾಗಿ ಬೆರೀತಾ ಹೋದರೆ ಮಕ್ಕಳೇ ನಮಗೆ ಸಣ್ಣ ಸಣ್ಣ ಪಾಠವನ್ನು ಹೇಳಿಕೊಡ್ತಾ ಇರ್ತಾರೆ, ನಮ್ಮ ನ್ಯೂನ್ಯತೆಗಳನ್ನು, ನಮ್ಮ ತಪ್ಪುಗಳನ್ನು ಎತ್ತಿ ಹಿಡಿತಾ ಇರ್ತಾರೆ. ಆಗ ಅದಕ್ಕೆ ಸ್ಪಂದಿಸುತ್ತಾ ನಮ್ಮ ತಪ್ಪುಗಳನ್ನು ತಿದ್ದಲು ಇದೊಂದು ಬಹುದೊಡ್ಡ ಉತ್ತಮ ದಾರಿಯಾಗ್ತದೆ. ಹಾಗಾಗಿ ಮಕ್ಕಳ ಜೊತೆಗಿನ ಬಾಂಧವ್ಯ ನಮ್ಮನ್ನು ಒಂದು ರೀತಿಯಲ್ಲಿ ಸರಿ ಮಾಡ್ತಾ ಹೋಗ್ತದೆ. ಅದಕ್ಕೆ ನಾವು ಓಪನ್ ಮೈಂಡೆಡ್ ಆಗಿ ನಮ್ಮನ್ನು ನಾವು ಸರಿ ಮಾಡಲಿಕ್ಕೆ, ಸರಿಯಾದ ಮಾರ್ಗವನ್ನು ತೋರಿಸಲಿಕ್ಕೆ, ನಾವು ನಮ್ಮನ್ನು ತಿದ್ದಿಕೊಳ್ಳಿಕ್ಕೆ ಓಪನ್ ಆಗಿದ್ದರೆ ನಾವು ನಮ್ಮನ್ನು ತಿದ್ದಿಕೊಳ್ಬೋದು, ಇಲ್ಲದ್ರೆ ಸಾಧ್ಯವಿಲ್ಲ. ಹಾಗಾಗಿ ಮಕ್ಕಳ ಜೊತೆಗೆ ಮಾತನಾಡುವಾಗ ನಮ್ಮ ತಪ್ಪುಗಳನ್ನು, ನ್ಯೂನ್ಯತೆಗಳನ್ನು ಸರಿ ಮಾಡಲು ಒಂದು ಅವಕಾಶವೆಂದು ತಿಳಿದು ನಮ್ಮನ್ನು ನಾವು ಸರಿ ಮಾಡಿಕೊಳ್ಬೇಕು. ಮತ್ತು ಇಂದಿನ ಈ ಮಕ್ಕಳಲ್ಲಿ ಒಂದು ಕಾಂಪಿಟೇಷನ್ ಎಂಬುದು ಎಲ್ಲ ಕಡೆ ಇದ್ದಂಥದ್ದೇ, ಎಲ್ಲ ಕಡೆ ಇರುತ್ತದೆ, ಸ್ಪರ್ಧಾತ್ಮಕ ಮನೋಭಾವ. ಆದರೆ ಇದು ಕೆಲವು ಸಲ ಏನಾಗ್ತದೆ, ಎಷ್ಟೋ ಮಕ್ಕಳಲ್ಲಿದೆ, ನಾನೇ ಫಸ್ಟ್ ಬರುವಂಥದ್ದು, ನಾನೇ ಎಲ್ಲದರಲ್ಲಿ ಉತ್ತಮ ಎಂಬ ಮಾತಿದೆ. ಸೋಲು ಗೆಲುವು ಇದನ್ನು ಸರಿಯಾಗಿ ತೆಗೆದುಕೊಳ್ಳುವ ಮನೋಭಾವವನ್ನು ಮಕ್ಕಳಲ್ಲಿ ಬೆಳೆಸ್ಕೊಳ್ಬೇಕು. ಸೋಲೇ ಗೆಲುವಿನ ಮೆಟ್ಟಲು ಅಂತ ಒಂದು ಮಾತಿದೆ.
ಹಾಗಾಗಿ ತಂದೆ ತಾಯಿಗಳು ಇದನ್ನು ಮನವರಿಕೆ ಮಾಡಬೇಕು ಅಂತಿದ್ರೆ, ನಾವು ಮನೆಯಲ್ಲಿ, ಉದಾಹರಣೆಗೆ ನಾವು ಮನೆಯಲ್ಲಿ ಸಣ್ಣ ಪುಟ್ಟ ಆಟವನ್ನು ಆಡ್ತಾ ಇರ್ತೀವಿ. ಚೆಸ್ ಇರ್ಬೋದು, ಲೂಡೋ ಇರ್ಬೋದು, ಕ್ಯಾರಮ್ ಇರ್ಬೋದು, ಅಥವಾ ಹೊರಗಡೆ ಹೋಗಿ ಆಟ ಆಡ್ತಿರುವಾಗ ಕ್ರಿಕೆಟ್ ಇರ್ಬೋದು, ಯಾವುದೇ ಆಟ ಇರ್ಬೋದು. ಎಷ್ಟೋ ಪೋಷಕರ ಹತ್ರ ತಲೆಯಲ್ಲಿದೆ ಅಂತ ಹೇಳಿದ್ರೆ ನನ್ನ ಮಗು ಸೋಲೇಬಾರ್ದು ಅಂತ. ಅದು ಮಕ್ಕಳಲ್ಲಿಯೂ ಇದೆ. ಮಕ್ಕಳು ಹೇಳುವುದುಂಟು, ನಾನು ಯಾವುದೇ ಕಾರಣಕ್ಕೆ ಸೋಲುವುದಿಲ್ಲ, ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ ಅಂತ. ಆಗ ಮಕ್ಕಳು ಏನು ಮಾಡ್ತಾರೆ ಅಂತೇಳಿ, ಆಟ ಆಡ್ತಾ ಇರ್ಬೇಕಾದ್ರೆ ಏನು ಮಾಡ್ತಾರೆ ಪೋಷಕರು ಅಂತ ಹೇಳಿದ್ರೆ ಒಂದು ತಪ್ಪು ಮಾಡ್ತಾ ಇರ್ತಾರೆ. ಏನು ಹೇಳಿ, ಅದು ನನ್ನ ಮಗ ಸೋಲುವುದಿಲ್ಲ ಎಂಬ ಕಾರಣಕ್ಕಾಗಿ ಯಾವುದೇ ಆಟದಲ್ಲಿ ಮಕ್ಕಳು ಸೋತರು, ಇಲ್ಲ ಇಲ್ಲ ನನ್ನ ಮಗ ಸೋಲಿಲ್ಲ, ಅದರ ಬದಲು ನಾನೇ ಸೋತಿದ್ದೇನೆ ಅಂತ ಹೇಳೋದು, ಈ ರೀತಿಯ ತಪ್ಪು ಕಲ್ಪನೆಯನ್ನ ಮಕ್ಕಳಲ್ಲಿ ಹುಟ್ಟಿಸ್ತಾ ಇರ್ತಾರೆ. ಅಂತ ಹೇಳಿದ್ರೆ ಮಕ್ಕಳಿಗೆ ಸೋಲು ಎಂಬುದು ಕಾಣದಾಗೆ ನೋಡ್ಕೊಳ್ತಾ ಇರ್ತಾರೆ. ಇದು ಹೀಗೆ ನಡೆಯುವುದಿಲ್ಲ. ಮುಂದೆ ಜೀವನದಲ್ಲಿ ಸೋಲು ಮತ್ತೆ ಗೆಲುವು ಎರಡೂ ಜೊತೆಗೆ ಹೋಗ್ತಾ ಇರ್ತದೆ. ಎಷ್ಟೋ ಸಲ ನಾವು ಸೋಲ್ತೀವಿ, ಸೋಲೇ ಗೆಲುವಿನ ಮೆಟ್ಟಲು ಅಂತ ಹೇಳಿದ್ದಾರೆ ಆಲ್ರೆಡಿ, ನಾವು ಹೇಳಿದ್ದೇನೆ. ಅಂತ ಹೇಳಿದ್ರೆ ನಮಗೆ ಸೋತಾಗ ಕೆಲವು ಒಳ್ಳೆ ನೀತಿ ಪಾಠಗಳು ದೊರೆಯುತ್ತದೆ. ಹಾಗಾಗಿ ಮಕ್ಕಳು ಅಥವಾ ಮುಂದೆ ದೊಡ್ಡವರಾದಾಗಲೂ ಅವರು ಇದನ್ನೆರಡನ್ನು ಸರಿಯಾಗಿ ತೆಗೆದುಕೊಳ್ಳುವ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕಂತಿದ್ರೆ ಸಣ್ಣದಿಂದಲೇ ಅದನ್ನು ಹೇಳ್ಕೊಡ್ಬೇಕು. ಹಾಗಾಗಿ ಮುಂದೆ ಯಾವುದೋ ಜೀವನದಲ್ಲಿ ಯಾವುದಾದ್ರು ಸಣ್ಣ ಪುಟ್ಟ ಸೋಲನ್ನು ಅನುಭವಿಸಿದಾಗ ದೊಡ್ಡ ಮಾನಸಿಕ ಆಘಾತ ಆಗುವುದಿಲ್ಲ. ಅದನ್ನು ಸರಿಯಾಗಿ ಎದುರಿಸಿ ಸರಿಯಾದ ತಪ್ಪುಗಳನ್ನು ಅರಿತು ಮುಂದೆ ತನ್ನ ಜೀವನದಲ್ಲಿ ಗೆಲ್ಲಿಕ್ಕೆ ಇದು ಒಳ್ಳೆಯ ಅಡಿಪಾಯವಾಗ್ತದೆ. ಮಕ್ಕಳಿಗೆ ಆಟ ಆಡುವ ಸಮಯವನ್ನು ಕೊಡಬೇಕು. ಮಕ್ಕಳನ್ನು ಕೇವಲ ಮನೆಯ ಒಳಗೆ ಕೂರಿಸಿ ಓದುವುದು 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 ಇದನ್ನು ಮಾಡಬಾರದು. ಅದರ ಜೊತೆಗೆ ಮಕ್ಕಳು ಹೊರಗೆ ಹೋಗಿ, ಅಂದರೆ ಹೊರಗಿನ ಪ್ರಪಂಚದಲ್ಲಿ ಪ್ರಕೃತಿಯಲ್ಲಿ ಬೆರೆಯುವುದನ್ನು ಕಲಿಯಬೇಕು. ಕೆಲವು ಸಲ ಮಕ್ಕಳು ಮಣ್ಣಿನಲ್ಲಿ ಆಟ ಆಡೋದು, ನೀರಿನಲ್ಲಿ ಆಟ ಆಡುವುದು ಅಥವಾ ಬೇರೆ ಮಕ್ಕಳ ಜೊತೆಗೆ ಆಟ ಆಡೋದನ್ನು ನೋಡ್ತಾ ಇರ್ತೀವಿ. ಆಗ ನಾವು ಸೂಕ್ಷ್ಮವಾಗಿ ದೂರದಿಂದ ಅಬ್ಸರ್ವ್ ಮಾಡ್ತಾ ಇರಬೇಕು. ಏನು ಮಕ್ಕಳಿಗೆ ಫಿಸಿಕಲಿ ಹಾನಿ ಆಗದಿದ್ದರೆ ಅಥವಾ ಏನೋ ತೊಂದರೆ ಆಗದಿದ್ದರೆ ಅವ್ರು ಆಟ ಆಡ್ತಾ ಇರಲಿ. ಕೆಲವು ಸಲ ಮರ ಹತ್ತುವುದಿರ್ತದೆ ಅಥವಾ ಮಣ್ಣಿನಲ್ಲಿ ಆಟ ಆಡೋದಿರ್ತದೆ. ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ಪ್ರಕೃತಿಯ ಜೊತೆಗೆ ಮಕ್ಕಳು ಬೆರೆತರೆ ಆಗ ಅವರಿಗೆ ಒಂದು ಇಮ್ಯುನಿಟಿ ಡೆವಲಪ್ ಆಗ್ತದೆ, ಅವರಿಗೆ ಪ್ರಕೃತಿಯ ಒಟ್ಟಿಗೆ ಬಾಂಧವ್ಯ ಬೆಳೀತದೆ, ಇದರಲ್ಲಿ ಅವರ ಮನಸ್ಸು ವಿಕಸನ ಆಗ್ತದೆ. ಹಾಗಾಗಿ ಮಕ್ಕಳನ್ನ ಮನೆಯ ಒಳಗೆ ಓದುವುದು ಎಷ್ಟಿದೆಯೋ ಅಷ್ಟೇ ಮಕ್ಕಳನ್ನ ಪ್ರಕೃತಿಯ ಜೊತೆಗೆ ಹೊರಗೆ ಆಟ ಆಡಲಿಕ್ಕೆ ನಾವು ಬಿಡಬೇಕು. ಹೀಗೆ ಮಕ್ಕಳ ಜೊತೆ ಮಾತನಾಡೋದಿರ್ಬೋದು, ಮಕ್ಕಳ ಜೊತೆಗೆ ಸೋಲು ಗೆಲುವಿನ ವಿಷಯವನ್ನು ತಿಳಿಸೋದಿರ್ಬೋದು, ಮಕ್ಕಳ ಆಟ ಇರ್ಬೋದು, ಈ ಎಲ್ಲ ವಿಷಯಗಳನ್ನು ನಾವು ಸರಿಯಾಗಿ ತೆಗೆದುಕೊಂಡು ಹೋದರೆ, ಅಂದರೆ ಸರಿಯಾಗಿ ಅವರಿಗೆ ಕಲಿಸ್ತಾ ಹೋದರೆ, ಸರಿಯಾಗಿ ಅವರ ಜೊತೆಗೆ ಬೆರೆತರೆ ಮಕ್ಕಳು ಮನಸ್ಸು ಮತ್ತು ಶಾರೀರಿಕವಾಗಿ ಒಳ್ಳೆಯ ಬೆಳವಣಿಗೆಯನ್ನು ಹೊಂದ್ತಾರೆ. ಹೀಗೆ ಮಕ್ಕಳು ಈ ರೀತಿ ಎಲ್ಲ ರೀತಿಯಲ್ಲಿ ಸರ್ವತೋನ್ಮುಖ ಅಭಿವೃದ್ಧಿ ಆಗ್ತಾರೆ. ಎಲ್ರಿಗೂ ಧನ್ಯವಾದಗಳು.